ನಮ್ಮ ಮಾನ್ಯ ಇಂಡಸ್ಟ್ರಿ ಮಿನಿಸ್ಟರ್ ಜಪಾನ್ ಮತ್ತು ಕೊರಿಯಾ ಪ್ರವಾಸ ಮಾಡಿ ಬಂದ್ರು. ಅವ್ರು ಮಾಡಿ ಬಂದ ಮೇಲೆ ಒಂದು ಲಿಸ್ಟ್ ಅನ್ನು ಕೊಟ್ಟರು, ನಾವು ಎಷ್ಟು ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನು ಕರ್ನಾಟಕಕ್ಕೆ ತಗೊಂಡ್ಬರ್ತೇವೆ ಅಂತ ಹೇಳಿ. ಆ ಲಿಸ್ಟ್ ಜಸ್ಟ್ ಅಂತ ತಮಗ್ ಓದ್ತೇನೆ, ಅಂದ್ರೆ ಏನಂತ ಹೇಳಿ ನಮಗ್ ಗೊತ್ತಾಕೈತೆ. ಅವರು ಕ್ರಾಫ್ಟಾನ್ ಅಂತ ಒಂದು ಕಂಪನಿ, ಒಂದು ಗೇಮಿಂಗ್ ಕಂಪನಿ, ಅದು 1245 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಅದಲ್ಲೇ ಬೆಂಗಳೂರಲ್ಲಿ. HYAC ಅಂತ ಕಂಪನಿ, ಅದು ಇನ್ವೆಸ್ಟ್ಮೆಂಟ್ ಅಲ್ಲೇ ಬೆಂಗಳೂರಲ್ಲಿ. Kir City establishing 40,000 crores project over 2,000 acre Doddaballapura ದೇವನಹಳ್ಳಿಯಲ್ಲಿ, ಅದು ಕೂಡ ಬೆಂಗಳೂರು. ಗೋ ಪಿಜ್ಜಾ ಅದು Bengaluru. KB Hana Bank Bengaluru, Samsung Electronic Bengaluru, HY Vision Bengaluru, YG One Bengaluru, DN Solutions Bengaluru, EMNI Bengaluru, Nifco Bengaluru, Brother Industries Tumakuru, ಓಯಾಸಿಮೆ ಕೋಯೋ ಅಂತ ಹೇಳಿ ಅದು Tumakuru, Sumitomo Heavy Industries Bengaluru, Daikin Axis Bengaluru, LNG Mangaluru, Renesas Electronics Bengaluru, Nissan Motors expansion ಮಾಡೋದು ಬೆಂಗಳೂರು, ಎಲ್ಲ ಬೆಂಗಳೂರು. ನಾ ಏನೀಗ ಲಿಸ್ಟ್ ಓದಿದ್ನಲ್ಲ, ಅದರಲ್ಲಿ 19, 22 ಕಂಪನಿಗಳು ಅವು ಒಂದು ಬಿಜಾಪುರಕ್ಕೆ, ಒಂದು ಹುಬ್ಬಳ್ಳಿ. ಯುರೋಪ್ ಮತ್ತು ಅಮೆರಿಕ ಪ್ರವಾಸ ಮಾಡಿ ಬಂದ ಮೇಲೆ ಅವರು ನಮ್ಮ ಇನ್ವೆಸ್ಟ್ಮೆಂಟ್ ಲಿಸ್ಟ್ ಅನ್ನು ಕೊಟ್ಟರು. ಅದರಲ್ಲಿ Karnataka government signed MOU with Krones, global leader in bottling and packaging. ಎಲ್ಲೇ ಇದು ಇಂಡಸ್ಟ್ರಿ?
ಈಗ ಆಮೇಲೆ.
ಕೋಲಾರಿಗೆ. ಅದಾದ್ಮೇಲೆ Hero Future Energies 11,000 crore, Schneider Electric ಅವರು ಎಲ್ಲೇ manufacturing setup Bengaluru. Dutch chip designer 8,400 crores investment ಎಲ್ಲಿ? ಬೆಂಗಳೂರಲ್ಲಿ. Innovation campus by Philips additional ಎಲ್ಲಿ? ಬೆಂಗಳೂರಲ್ಲಿ. ಮಾನ್ಯ ಅಧ್ಯಕ್ಷರೇ, Magellan global leader in aerospace systems ಅವ್ರದಲ್ಲಿ Tumakuru, Bengaluru. ಅದೇ ರೀತಿ US the Chevron company ಅದು ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ.
ಬೆಲ್ಲದವರೇ, ಒಂದ್ ನಿಮಿಷ.
ಸೊ ಹಾಗಾಗಿ ಈ ಎಲ್ಲ ಇಂಡಸ್ಟ್ರಿ ಲಿಸ್ಟ್ ನೋಡಿದ್ರೆ ಇವೆಲ್ಲ ಬೆಂಗಳೂರು ಹತ್ತಿರ ಬಂತು. ಮಾನ್ಯ ಅಧ್ಯಕ್ಷರೇ, ನಾವು ಉತ್ತರ ಕರ್ನಾಟಕದವ್ರು ಇನ್ನೊಂದು 25 ವರ್ಷ ಬಿಟ್ಟು ಕೂಡ ಇದೇ ರೀತಿ ಬೆಳಗಾಂ ಸದನದಲ್ಲಿ ಅಥವಾ ಬೆಳಗಾಂ ಬೆಂಗಳೂರಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡೋದು ಬಾರ್ದಂತಂದ್ರ ನಮಗ ಶಕ್ತಿ ಕೊಡುವಂತ ಕೆಲಸಗಳಿಲ್ಲ ಆಗ್ಬೇಕು, ನಮ್ಗೆ ಸ್ವಂತ ಶಕ್ತಿ ಬರುವಂತ ಕೆಲಸಗಳು ಸರ್ಕಾರದಿಂದ ಇಲ್ಲ ಆಗ್ಬೇಕು. ಅದು ಏನಂತಂದ್ರೆ ಇಂಡಸ್ಟ್ರಿಗಳು ಇಲ್ಲಿ ಬರ್ಬೇಕು, ಉದ್ಯೋಗ ಸೃಷ್ಟಿ ಇಲ್ಲ ಆಗ್ಬೇಕು. ಮಾನ್ಯ ಅಧ್ಯಕ್ಷರೇ, ಈಗ ಬೆಂಗಳೂರಿಗೂ ಸೇಮ್ ಇನ್ಸೆಂಟಿವ್ ಪಾಲಿಸಿ, ನಮ್ಮಲ್ಲಿನೂ ಕೂಡ ಸೇಮ್ ಇನ್ಸೆಂಟಿವ್ ಪಾಲಿಸಿ ಅಂತಂದ್ರೆ ಕಂಪನಿಗಳು ಬೆಂಗಳೂರು ಸುತ್ತಮುತ್ತಲ ಹೋಗ್ತೇವೆ ಅಂತ ಹೇಳ್ತಾರೆ, ಅವ್ರ ಯಾಕೆ ಇಲ್ಲಿ ಬರ್ತಾರ?